ಆತ ಒಂದೆರಡು ಜೆಸಿಬಿಗಳನ್ನು ಇಟ್ಕೊಂಡಿದ್ದ. ಸುತ್ತಮುತ್ತ ಗ್ರಾಮಗಳಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಸಿಕೊಂಡು ಬಂದ ಹಣದಿಂದ ಕುಟುಂಬವನ್ನು ಪೋಷಣೆ ಮಾಡಿಕೊಂಡಿದ್ದ. ತಾನು ಸಾಲದು ಅಂತ ಸಂಬಳಕ್ಕೆ ಜೆಸಿಬಿಗೆ ಡ್ರೈವರ್ಗಳನ್ನು ಇಟ್ಟುಕೊಂಡು ಮ್ಯಾನೇಜ್ ಮಾಡಿಕೊಂಡಿದ್ದ. ಊರಲ್ಲೂ ಒಳ್ಳೆ ನೇಮು, ಒಳ್ಳೆ ಪ್ರೇಮು ಇಟ್ಕೊಂಡಿದ್ದ. ಆದರೆ ಮಧ್ಯಾಹ್ನ ಜೆಸಿಬಿ ಬಳಿ ಹೋದವನು ರಾತ್ರಿ ಆಗೋಷ್ಟರಲ್ಲಿ ತಾನು ಸಂಬಳಕ್ಕೆ ಇಟ್ಟುಕೊಂಡಿದ್ದ ಜೆಸಿಬಿ ಡ್ರೈವರ್ನಿಂದಲೇ ಬೀದಿ ಹೆಣವಾಗಿದ್ದ. ಇಷ್ಟಕ್ಕೂ ಕೊಲೆಯ ಹಿಂದಿನ ಅಸಲಿ ಕಹಾನಿ ಏನು? ಪೊಲೀಸರು ಬಿಚ್ಚಿಟ್ಟ ಆ ರಹಸ್ಯ ಏನು ಅಂತೀರಾ? ಈ ಸ್ಟೋರಿ ನೋಡಿ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯಲ್ಲಿ ಕಳೆದ 3 ದಿನಗಳ ಹಿಂದೆ ನಡೆದ ಭೀಕರ ಕೊಲೆ ಇಡೀ ಜಿಲ್ಲೆಯನ್ನೇ ಬೆಚ್ಚಿ ಬೀಳಿಸಿತ್ತು. ರಾತ್ರಿ ಊಟ ಮಾಡಿ ಮಲಗುವ ವೇಳೆ ರಕ್ತದ ಕಮರು ಇಡೀ ಚಿಂತಾಮಣಿಯನ್ನೇ ಆವರಿಸಿತ್ತು. ಅದೇನು ಅಂತ ನೋಡುವಷ್ಟರಲ್ಲಿ ತಾಲೂಕಿನ ನಾಗದೇನಹಳ್ಳಿ ಗ್ರಾಮದ ನಿವಾಸಿ ಜೆಸಿಬಿ ರಾಮಸ್ವಾಮಿ ಕೊಲೆಯಾಗಿದ್ದಾನೆ ಎಂಬ ಸುದ್ದಿ ಎಲ್ಲೆಡೆ ಹರಿದಾಡಿಬಿಟ್ಟಿತ್ತು. ಚಿಂತಾಮಣಿ ನಗರ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ರು. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಭೇಟಿ ಕೊಟ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ರು. ಆದರೆ ಕೊಲೆ ಮಾಡಿದವನು ಯಾರು, ಯಾಕೆ ಮಾಡಿರಬಹುದು ಎಂಬ ಪ್ರಶ್ನೆಗಳಿಗೆ ಉತ್ತರ ಬೇಗನೆ ಸಿಕ್ಕಿತ್ತು. ರಾಮಸ್ವಾಮಿ ಬಳಿ ಕೆಲಸಕ್ಕೆ ಇದ್ದ ಜೆಸಿಬಿ ಡ್ರೈವರ್ ನಾಗೇಶ ಎಂಬ ಅನುಮಾನವೂ ಇತ್ತು. ಆದರೆ ಖಚಿತವಾಗಿರಲಿಲ್ಲ. ಬಜಾಜ್ ಚೇತಕ್ ಬೈಕ್ನಲ್ಲಿ ಅಶ್ವಿನಿ ಬಡಾವಣೆಯಲ್ಲಿರುವ ತನ್ನ ಮನೆ ಕಡೆಗೆ ಹೊರಟಿದ್ದ ರಾಮಸ್ವಾಮಿಯನ್ನ ದಾರಿಯಲ್ಲಿ ಅಡ್ಡಗಟ್ಟಿ ಲಾಂಗಿನಿಂದ ಮನಸೋ ಇಚ್ಛೆ ಕೊಲೆ ಮಾಡಿ ಲಾಂಗನ್ನ ಅಲ್ಲೇ ಬಿಡಿಸಾಡಿ ಎಸ್ಕೇಪ್ ಆಗಿದ್ದ. ಇನ್ನು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಹಂತಕನ ಜಾಡಿ ಹಿಡಿದು ಪ್ರಕರಣ ನಡೆದ ಎರಡೇ ದಿನದಲ್ಲಿ ಆರೋಪಿಯನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಕೊಲೆಗೆ ಕಾರಣ ಬಾಯಿ ಬಿಡಿಸಿದ್ದಾರೆ. ಮೊದಲು ಕೊಲೆಯ ಹಿಂದೆ ಹೆಣ್ಣಿನ ವಾಸನೆ ಇದೆ ಎಂಬ ಅನುಮಾನವೂ ಇತ್ತು. ಆದರೆ ಹಣದ ವ್ಯವಹಾರವೇ ಕೊಲೆಗೆ ಕಾರಣ ಎಂಬ ವಿಚಾರ ವಿಚಾರಣೆ ವೇಳೆ ಆರೋಪಿ ಬಾಯಿಬಿಟ್ಟಿದ್ದಾನೆ.
February late evening around 9:30 PM ನಮಗೆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಅಶ್ವಿನಿ ಬಡಾವಣೆಯಲ್ಲಿ. ಆ ಮರ್ಡರ್ ಕೇಸಲ್ಲಿ ನಮ್ಮ ವಿಕ್ಟಿಮ್ ರಾಮಸ್ವಾಮಿ ಅವರು, ಅವರದು ವಾಸ ನೇಟಿವ್ ನಾಗದೇನಹಳ್ಳಿ, ಶ್ರೀನಿವಾಸಪುರ. ಬಟ್ ಈಗ ಕರೆಂಟ್ಲಿ ನಮ್ಮ ಅಶ್ವಿನಿ ಲೇಔಟಲ್ಲಿ ಬಾಡಿಗೆ ಮನೆ ತಗೊಂಡು ಅವರು ಇಲ್ಲಿ ಅವರದ್ದು ವ್ಯವಸಾಯ ವಗೇರ ಇದೆ. ಜೆಸಿಬಿ ಮಷಿನ್ಸ್ ಇದೆ. ಜೆಸಿಬಿ ಮಷಿನ್ ಸಿವಿಲ್ ವರ್ಕ್ ವಗೇರ ಮಾಡ್ತಾ ಇದ್ದಾರೆ ಅವರು. ಸೊ ಅವರದು ನಮಗೆ ಅಲ್ಲಿ ಬಾಡಿ ಸಿಕ್ಕಿದೆ. ಆ ಬಾಡಿ ಮೇಲೆ ಶಾರ್ಪ್ ವೆಪನ್ಸಿಂದ ತುಂಬ ಡೀಪ್ ಕಟ್ ಇಂಜುರೀಸ್ ಆಗಿದೆ.
ಹ್ಯಾಂಡ್ ಮೇಲೆ, ಕೈ ಮೇಲೆ ಮತ್ತು ಫೇಸ್ ಮೇಲೆ ಈ ಥರದ್ದು ಇಂಜುರೀಸ್ ಇತ್ತು. ಮತ್ತು ಬ್ಲಡ್ ಕೂಡ, ಬ್ಲಡ್ ಲಾಸ್ ಅಲ್ಲಿ ಆಗಿ.
ಇನ್ನು ತನ್ನ ಮಾಲೀಕನನ್ನೇ ಭೀಕರವಾಗಿ ಕೊಚ್ಚಿ ಕೊಲೆ ಮಾಡಿ ಯಾವುದೇ ಸುಳಿವು ಸಿಗದೆ ಎಸ್ಕೇಪ್ ಆಗಿದ್ದ ನಾಗೇಶ ತನ್ನ ಸ್ವಂತ ಊರು ಗುಲ್ಬರ್ಗದಲ್ಲಿ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಮುಚ್ಚಿಟ್ಕೊಂಡಿದ್ದ. ಅಫ್ಜಲ್ಪುರದಲ್ಲಿ ಹಲವು ಕೊಲೆ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಈತನ ಮೇಲೆ ಕ್ರಿಮಿನಲ್ ಕೇಸುಗಳು ದಾಖಲಾಗಿವೆ. ಇಷ್ಟೆಲ್ಲ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವ ನಾಗೇಶ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಲು ಪ್ಲಾನ್ ಮಾಡಿಕೊಂಡಿದ್ದ. ಆದರೆ ಎಸ್ಪಿ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ಚಿಂತಾಮಣಿ ಇನ್ಸ್ಪೆಕ್ಟರ್ ಹಾಗೂ ಅವರ ತಂಡ ಸ್ಪೆಷಲ್ ಟೀಮ್ ರಚನೆ ಮಾಡಿಕೊಂಡು ಆರೋಪಿಗಾಗಿ ಬಲೆ ಬೀಸಿದ್ರು. ಕೊನೆಗೂ ಗುಲ್ಬರ್ಗದಲ್ಲಿ ಯಾರಿಗೂ ಕಾಣದೆ ಬಚ್ಚಿಟ್ಕೊಂಡಿದ್ದ ಕೊಲೆ ಆರೋಪಿ ನಾಗೇಶ್ನನ್ನ ಎಡೆಮುರಿ ಕಟ್ಟುವಲ್ಲಿ ಚಿಂತಾಮಣಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನು ಪೊಲೀಸರ ಕಾರ್ಯವೈಖರಿ ಬಗ್ಗೆ ಸ್ವತಃ ಮೃತನ ಸಹೋದರ ಪ್ರಶಂಸೆ ವ್ಯಕ್ತಪಡಿಸಿದ್ದಾನೆ.
3ನೇ ತಾರೀಕು ನಮ್ಮ ಅಣ್ಣ ಅವರು ರಾಮಸ್ವಾಮಿ ಅವರು ರಾತ್ರಿ 9 ಗಂಟೆ 10 ನಿಮಿಷ 15 ನಿಮಿಷದಲ್ಲಿ ಕೊಲೆ ಆಗಿದ್ದಾರೆ. ನಮ್ಮ ಪ್ರಕಾರ ನಾಗೇಶ್ ಅನ್ನೋ ಹುಡುಗನೇ ಕೊಲೆ ಮಾಡಿದ ಅಂತ ನಾವು ಅಂದ್ಕೊಂಡಿದ್ವಿ. ಇವತ್ತು ನಮ್ಮ ಕರ್ನಾಟಕ ಪೊಲೀಸು, ಅದರಲ್ಲಿ ನಮ್ಮ ಚಿಂತಾಮಣಿ ಚಿಕ್ಕಬಳ್ಳಾಪುರ ಪೊಲೀಸು ಕುಶಾಲ್ ಚೌಕ್ಸಿ ಅವ್ರ ಮುಖಾಂತರ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕಂದರೆ ತುಂಬ ಫಾಸ್ಟಾಗಿ ಮಾಡಿದ್ದಾರೆ, ತುಂಬ ಶ್ರಮಪಟ್ಟು ಮಾಡಿದ್ದಾರೆ. ನಮ್ಮ ನಂಬಿಕೆ ಇತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವತ್ತೂ ನ್ಯಾಯನ ಉಳಿಸ್ಕೊಡ್ತದೆ, ಅದ್ರ ಪ್ರಕಾರ ಅವ್ರು ಕೆಲಸ ಮಾಡಿದ್ದಾರೆ. ಅಷ್ಟು ಬೇಗನೆ ಆ ಥರ ಪ್ಲ್ಯಾನ್ ಮಾಡಿ ಹೋಗಿರೋಂಥ ವ್ಯಕ್ತಿನ ತುಂಬ ಕಷ್ಟಪಟ್ಟು ಹಿಡಿದು ಯಾವ್ಯಾವ ಥರ ಮಾಡಬೇಕು ಕಾನೂನಾತ್ಮಕವಾಗಿ ಅವ್ರು ಮಾಡಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ನಾವು ದುಃಖದಲ್ಲಿದ್ರೂ ಅವ್ರು ಪಟ್ಟಿರೋ ಶ್ರಮನ ನಾವು ನಮಗೆ ಒಂಥರ ಅದರಲ್ಲಿ ಖುಷಿ ಕೊಟ್ಟಿದ್ದಾರೆ ನಮಗೆ ಪೊಲೀಸ್ನವರು.
ಒಟ್ಟಿನಲ್ಲಿ ಉಗುರಲ್ಲಿ ಮಾಡುವ ಕೆಲಸಕ್ಕೆ ಕೊಡಲಿ ತಗೊಂಡ್ರು ಅನ್ನೋ ಹಾಗೆ ಕೂತು ಮಾತಾಡಿಕೊಂಡು ಬಗೆಹರಿಸ್ಕೊಳ್ಬೇಕಾದ ವಿಷಯ ಕೊಲೆಯಲ್ಲಿ ಅಂತ್ಯವಾಗಿದೆ. ಇನ್ನು ಕೊಲೆ ಮಾಡಿದವನು ಜೈಲಲ್ಲಿ ಮುದ್ದೆ ಮುರಿಯುತ್ತಿದ್ರೆ ಇತ್ತ ಮನೆ ಯಜಮಾನನ ಕಳ್ಕೊಂಡ ಕುಟುಂಬ ಅನಾಥವಾಗಿರುವುದು ವಿಪರ್ಯಾಸ.
ನೀವೆಲ್ಲ ನಾಲ್ಕು ಜನ ಇರೋದು ಇಲ್ಲೇ ಟೌನಲ್ಲಿ. ಟೌನಲ್ಲಿ ವೈಪಸ್ ಪಕ್ಕದಲ್ಲಿ ಇಲ್ಲಿ.
ಸೆಂಟಿಮೆಂಟ್.
ಸರ್, ಮೂವ್ ಆಗಿ.
ಎಲ್ಲ ನಮ್ಮವರೇ ಇದ್ದಾರೆ.